Hi dears, welcome to ಅಮ್ಮನ ಅಡುಗೆ. ಇವತ್ತು ಮಕ್ಳಿಗೆ ಇಷ್ಟ ಆಗಿರುವಂಥ ಒಂದು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಅದು ಕ್ಯಾರಮೆಲ್ custard pudding. ಇದಕ್ಕೆ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ ಸಾಕು. ಮೊಟ್ಟೆ ಬಳಸದೆ ಈಸಿಯಾಗಿ ಯಾರು ಬೇಕಾದರೂ ಮಾಡುವಂಥ ವಿಧಾನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದಂತೂ ಬಾಯಲ್ಲಿಟ್ಟರೆ ಕರ್ಗೆ ಹೋಗುತ್ತೆ, ಅಷ್ಟು ರುಚಿಯಾಗಿರುವಂಥ pudding ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಕಸ್ಟರ್ಡ್ ಪೌಡರ್. ಇದು home made custard powder. Home made custard powder ಹೇಗೆ ಮಾಡೋದು ಅಂತ ನನ್ನ ಲಾಂಗ್ ವಿಡಿಯೋ ಅಂದರೆ ಲೈಫ್ ಸ್ಟೈಲ್ ಚಾನಲ್ನ ಲಾಂಗ್ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೀವೇ ಈಸಿಯಾಗಿ ಮನೇಲೆ ಕಸ್ಟರ್ಡ್ ಪೌಡರ್ ಮಾಡ್ಕೋಬೋದು, ಅಥವಾ ಅಂಗಡಿನಲ್ಲೂ ಕೂಡ ಸಿಗುತ್ತೆ. ಅಂಗಡಿನಲ್ಲಿ ಸಿಗುವಂಥ ಕಸ್ಟರ್ಡ್ ಪೌಡರ್ ಕೂಡ ಉಪಯೋಗಿಸ್ಕೋಬೋದು. ಇವತ್ತಿನ ಈ ರೆಸಿಪಿಗೆ ನಮಗೆ ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಬೇಕಾಗುತ್ತೆ. ಇದರಲ್ಲಿ ವೆನಿಲಾ ಫ್ಲೇವರ್ ಕೂಡ ಇರುತ್ತೆ, ಇದಕ್ಕೆ ಬೇರೆ ಎಕ್ಸ್ಟ್ರಾ ಫ್ಲೇವರ್ ಕೂಡ ಆ್ಯಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮೊದಲು ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲು ಹಾಕಿ ಕಲಸಿ ಸೈಡಲ್ಲಿ ಇಟ್ಕೊಳ್ಳೋಣ. ಹಾಲು ಯಾವುದೇ ಕಾರಣಕ್ಕೂ ಬಿಸಿ ಇರಬಾರ್ದು. ಬಿಸಿ ಹಾಲು ಹಾಕಿದ್ರೆ ಗಂಟಾಗುತ್ತೆ. ಈ ರೀತಿ ಗಂಟಿಲ್ದಲ್ಲೇ ಇರೋ ಹಾಗೆ ತಣ್ಣಗಿರುವಂಥ ಹಾಲು ಹಾಕಿ ಕಲಸಿ ಸೈಡಲ್ಲಿ ಇಟ್ಕೋಬೇಕು. ಆನಂತರ ಇಲ್ಲಿ ಫಸ್ಟು ಕ್ಯಾರಮೆಲ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಪ್ಯಾನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಹಾಗೆ ಅದು ಮುಳುಗೋಷ್ಟು ನೀರು, ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಈ ಸಕ್ಕರೆ ಕರಗಿಸಿ ನಂತರ ಇದನ್ನು ಕ್ಯಾರಮೆಲ್ ರೆಡಿ ಮಾಡ್ಕೋಬೇಕು. ಸಣ್ಣ ಊರಿನಲ್ಲಿ ಈ ಸಕ್ಕರೆ ನೀರಲ್ಲಿ ಕುದೀತಾ ಹೋದಂಗೆ ಬಣ್ಣ ಕೂಡ ಚೇಂಜ್ ಆಗುತ್ತೆ. ಒಂದು ಜೇನುತುಪ್ಪದ ಬಣ್ಣ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ಕಂಟಿನ್ಯೂಸ್ ಆಗಿ ಕೈ ಬಿಡದಂಗೆ ಹೀಗೇನೆ ತಿರುಗಿಸ್ತಾ ನಾವು ಈ ಕ್ಯಾರಮೆಲ್ನ ರೆಡಿ ಮಾಡ್ಕೋಬೇಕು. ಹಾಗೆ ಯಾವ ಬೌಲಲ್ಲಿ pudding ಸೆಟ್ ಮಾಡ್ತಾ ಇದ್ವಿ ಆ ಬೌಲ್ನ ಪಕ್ಕದಲ್ಲಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಸೊ ನೋಡ್ತಾ ಇದ್ದಂಗೆ ನಿಮಗೆ ಇದ್ರ ಬಣ್ಣ ಚೇಂಜ್ ಆಗ್ತಾ ಹೋಗುತ್ತೆ. ಡಾರ್ಕ್ ಆಗಿ ಒಂದು ಜೇನುತುಪ್ಪದ ಬಣ್ಣ ಬರ್ತಾ ಇದೆ ಅಂದರೆ ಕ್ಯಾರಮೆಲ್ ರೆಡಿ ಆಗಿದೆ ಅಂತ ಅರ್ಥ. ಹಾಗೆ ಇದು ಎರಡು ಸೆಕೆಂಡ್ ಬಿಟ್ಟರು ಗಟ್ಟಿಯಾಗುತ್ತೆ. ತಕ್ಷಣ ನಾವು ಆ pudding ಮಾಡುವಂಥ ಬೌಲ್ಗೆ ಈ ಕ್ಯಾರಮೆಲ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ, ಈ ಕಲರ್ ಬಂದ ತಕ್ಷಣನೇ ನಾವು ಬೇಗ ಆ ಬೌಲಲ್ಲಿ ಹಾಕಿ ಸೆಟ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ. ಇದು ಮೈಕ್ರೋವೇವ್ ಸೇಫ್ ಬೌಲ್, ಅಂದರೆ ಬಿಸಿ ಹಾಕಿದ್ರು ಕೂಡ ಒಡೆದೋಗಲ್ಲ. ನೀವು ಇದರಲ್ಲೇ ಹಾಕೋಬೇಕು, ಗಾಜಿನ ಬೌಲಲ್ಲೇ ಹಾಕೋಬೇಕು ಅಂತೇನಿಲ್ಲ. ಸ್ಟೀಲ್ ಬೌಲಲ್ಲಿ ಕೂಡ ಇದೇ ರೀತಿ ರೆಡಿ ಮಾಡ್ಕೋಬೋದು. ಮೊದಲು ಕ್ಯಾರಮೆಲ್ ಹಾಕಿ ಒಂದು ಎರಡು ಸೆಕೆಂಡಲ್ಲೇ ನೋಡಿ ಇದು ಗಟ್ಟಿಯಾಗೋಗುತ್ತೆ. ಸೊ ಈ ರೀತಿ ಫಸ್ಟು ಬೌಲಲ್ಲಿ ಕ್ಯಾರಮೆಲ್ ಹಾಕಿ ರೆಡಿ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಫಿಲ್ಲಿಂಗ್ ರೆಡಿ ಮಾಡ್ಕೋಣ ಅಥವಾ pudding ರೆಡಿ ಮಾಡ್ಕೋಣ. ಮೊದಲನೇದಾಗಿ ಇದಕ್ಕೆ ಸುಮಾರು ಒಂದು ಒಂದು ದೊಡ್ಡ ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಫಸ್ಟು ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಸುಮಾರು ನೂರು ಎಮ್ ಎಲ್ ಅಷ್ಟು ಹಾಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊದಲೇ ನಾವು ಕಲಸಿಟ್ಕೊಂಡಿರುವಂಥ ಕಸ್ಟರ್ಡ್ ಪೌಡರ್ ಮಿಕ್ಸ್ಚರ್ನು ಕೂಡ ಇದಕ್ಕೇ ಸೇರಿಸ್ಕೊಂಬಿಡೋಣ. ಮೂರನ್ನು ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಇದರಲ್ಲಿ ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ ಹಾಲು ಸಕ್ಕರೆ ಇದೆಲ್ಲ ಕುದೀತಾ ಹೋದಂಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಸುಮಾರು ಜನ ಇದಕ್ಕೆ ಮೊಟ್ಟೆ ಉಪಯೋಗಿಸಿ ಮಾಡ್ತಾರೆ, ಬ್ರೆಡ್ ಉಪಯೋಗಿಸಿ ಮಾಡ್ತಾರೆ. ಅದೇನೂ ಇಲ್ಲ, ಏನು ಬೇಡ ಅಂತಂದ್ರೂ ಕೂಡ ಕೇವಲ ಸಕ್ಕರೆ, ಹಾಲು, ಕಸ್ಟರ್ಡ್ ಪೌಡ್ರಿಂದ pudding ತುಂಬ ಈಸಿಯಾಗಿ ಯಾರು ಬೇಕಿದ್ರೂ ಮಾಡ್ಕೋಬೋದು. ಥಿಕ್ನೆಸ್ ಯಾವ ಥರ ಇರಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಕಂಟಿನ್ಯೂಸ್ ಆಗಿ ಹೀಗೇನೆ ಸ್ಟೇರ್ ಮಾಡ್ತಾ ಕುದಿಸ್ಕೋಬೇಕು.
ಕುದೀತಾ ಹೋದಂಗೆ ಇದು ಗಟ್ಟಿ ಆಗುತ್ತೆ. ಟೇಸ್ಟ್ ಚೆಕ್ ಮಾಡಿಕೊಂಡು ನಮ್ಗೇನಾದ್ರು ಇನ್ನು ಸ್ವಲ್ಪ ಸ್ವೀಟ್ ಬೇಕು ಅನ್ಸಿದ್ರು ಹಾಕೋಬೋದು. ಸುಮಾರು ಇಲ್ಲಿ ಒಂದು ನೂರು ಎಮ್ ಎಲ್ ಹಾಲಿಗೆ ನಾಲ್ಕು ಅಥವಾ ನಾಲ್ಕೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಿಡಿಯುತ್ತೆ.
ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಸಕ್ಕರೆನ ಅಡ್ಜಸ್ಟ್ ಮಾಡ್ಕೋಬೋದು. ನನಗಿನ್ನು ಸ್ವಲ್ಪ ಕಮ್ಮಿ ಇದೆ ಅನಿಸ್ತು, ಹಾಗಾಗಿ ಇನ್ನು ಸ್ವಲ್ಪ ಸಕ್ಕರೆ ಹಾಕಿ ಕುದಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಹೋಗಿದೆ. ಇಷ್ಟ ಆದರೆ ಸಾಕು. ನಾನು ನಿಮಗೆ ಸ್ಪೂನಲ್ಲಿ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಹದಕ್ಕೆ ಬರಬೇಕು. ತುಂಬ ತೆಳ್ಳಗಿದ್ರೂ ಕೂಡ ಕಸ್ಟರ್ಡ್ ನಿಮಗೆ ಸೆಟ್ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಫ್ರಿಡ್ಜಲ್ಲಿ ಸುಮಾರು ಒಂದು ನಾಲ್ಕೈದು ಗಂಟೆನಲ್ಲಿ ಗಟ್ಟಿ ಆಗಬೇಕು ಅಂದರೆ ಈ ಹದದಲ್ಲಿ ಇರಬೇಕು. ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಸ್ಟರ್ಡ್ನ ಕ್ಯಾರಮೆಲ್ ಹಾಕಿರುವಂಥ ಬೌಲಲ್ಲಿ ಹಾಕಿ ಫ್ರಿಡ್ಜಲ್ಲಿ ಸುಮಾರು ನಾಲ್ಕರಿಂದ ಐದು ಗಂಟೆ ಸೆಟ್ ಆಗೋದಕ್ಕೆ ಬಿಡಬೇಕು. ನಾಲ್ಕೈದು ಗಂಟೆ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದೆಷ್ಟು ಚೆನ್ನಾಗಿ ಸೆಟ್ ಆಗಿದೆ ಅಂತ. ಈ ಬೇಸಿಗೆಗೆ ಚಿಲ್ಲಾಗಿರುವಂಥ ಈ ಕಸ್ಟರ್ಡ್ನ ತಿನ್ನೋದಕ್ಕೆ ಕೊಟ್ಟರೆ ಬಾಯಲ್ಲಿಟ್ಟರೆ ಕರಗೋ ರೀತಿನಲ್ಲಿ ಇರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಕೇವಲ ಮೂರೇ ಇಂಗ್ರೀಡಿಯೆಂಟ್ ಇದೆ, ಹಾಲು, ಸಕ್ಕರೆ, ಕಸ್ಟರ್ಡ್ ಪೌಡ್ರು ಮೂರಿದ್ರೆ ಯಾವಾಗ ಬೇಕಾದ್ರೂ ನೀವು ಕಸ್ಟರ್ಡ್ ರೆಡಿ ಮಾಡ್ಕೋಬೋದು. ಸೊ ಮೇಲಿಂದ ಆ ಗೋಲ್ಡನ್ ಕಲರ್ ಬಂದಿರುತ್ತೆ ಕ್ಯಾರಮೆಲ್ ಹಾಕಿರೋದ್ರಿಂದ. ಆ ಕ್ಯಾರಮೆಲ್ ಸಾಸ್ ಜೊತೆಗೇನೆ ಈ ಕಸ್ಟರ್ಡ್ನ ತಿಂದಾಗ ರುಚಿಯಾಗಿರುತ್ತೆ. ಚಿಲ್ಲಾಗಿರುವಂಥ ಕ್ಯಾರಮಲ್ pudding ನ ತಿಂತಾ ಇದ್ರೆ ಅದೆಷ್ಟು ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೆ ಹೋಗುತ್ತೆ. ಸೊ ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಕೇವಲ ಮೂರು ಇಂಗ್ರೀಡಿಯೆಂಟನ್ನು ಬಳಸ್ಕೊಂಡು ಮಾಡಿರುವಂಥ ಈ ಕ್ಯಾರಮಲ್ ಕಸ್ಟರ್ಡ್ pudding ನ ನೀವು ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಟ್ರೈ ಮಾಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.